ಮಗನಂತೆ ಸಾಕಿದ್ದ ಕುರಿ ಸಾವಿಗೆ ಮನೆ ಮಂದಿಯ ಕಣ್ಣೀರು. ಮನೆ ಸದಸ್ಯರಂತೆ ಕೇರಿಯಲ್ಲೆಲ್ಲ ಮೆರವಣಿಗೆ, ತೋಟದಲ್ಲಿ ಅಂತ್ಯಕ್ರಿಯೆ. ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿದ ಬೆಳ್ಳಿ ಚುಕ್ಕಿ ಹೆಸರಿನ 8 ವರ್ಷದ ಟಗರು ಅನಾರೋಗ್ಯದ ಕಾರಣ ಗುರುವಾರ ಮರಣ ಹೊಂದಿದ್ದು, ಯುವಕರು ಚನ್ನಗಿರಿ ಪಟ್ಟಣದಲ್ಲಿ ಟಗರು ಶವಯಾತ್ರೆ ನಡೆಸಿ ತೋಟದಲ್ಲಿ ಅಂತಿಮ ಸಂಸ್ಕಾರ ಮಾಡಿ ಭಾವಪೂರ್ಣ ವಿದಾಯ ಹೇಳಿದ್ದಾರೆ. ಇದು ಚನ್ನಗಿರಿ ಪಟ್ಟಣದ 21ನೇ ವಾರ್ಡ್ನ ಕಣದ ಸಾಲು ಬಡಾವಣೆಯ ನಿವಾಸಿ ರುದ್ರೇಶ್ ಎನ್ನುವವರು ಸುಮಾರು 8 ವರ್ಷದ ಕೆಳಗೆ 21,000 ರೂಪಾಯಿಗಳಿಗೆ 1.5 ವರ್ಷದ ಕುರಿಮರಿಯನ್ನ ತಂದು ಪ್ರತಿದಿನ ಹಸಿ ಹುರುಳಿಕಾಳು, ಒಣ ಹಸಿ ಹುಲ್ಲು, 2 ಲೀಟರ್ ಹಾಲು ಆಹಾರವಾಗಿ ನೀಡುತ್ತಿದ್ದರು. ಜೊತೆಗೆ ಹುಡ್ಡಿ ಕಾಳಗದ ಎಲ್ಲಾ ಪಟ್ಟುಗಳನ್ನ ಟಗರಿಗೆ ಕಲಿಸಿದ್ರು. ಈ ಟಗರು ಕಾಳಗದ ಹುಡ್ಡಿ ಆಡುವುದರಲ್ಲಿ ಸಾಕಷ್ಟು ಹೆಸರು ಮಾಡಿದೆ. ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿದ ಚನ್ನಗಿರಿಯ ನಂಬರ್ 1 ಟಗರು ಎಂದು ಬೆಳ್ಳಿಚುಕ್ಕಿ ಖ್ಯಾತಿ ಪಡೆದಿದೆ. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.